Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಯಡಿಯೂರಪ್ಪಗೆ ಅದನ್ನ ಕೊಟ್ಬಿಟ್ಟಾರ ಕರ್ನಾಟಕ ಬಿಜೆಪಿ ನೋಂದ್ ಮಾಡ್ಯಾರ ಯಡಿಯೂರಪ್ಪ ಮತ್ತು ಕುಟುಂಬ. ಬೆಂಗಳೂರು ಸಬ್ ರಿಜಿಸ್ಟರ್ನಾಗ ನೋಂದ್ ಮಾಡ್ಯಾರ ಯಡಿಯೂರಪ್ಪ ಮತ್ತು ಕುಟುಂಬ. ನೋಡ್ರಿ, ಈ ರೀತಿ ಅವರು ಇಡೀ ರಾಜ್ಯದ ರೈತರ ಕ್ಷಮೆ ಬಿಡ್ಬೇಕು. ಈ ರೀತಿ ಬೇಜವಾಬ್ದಾರಿ ಹೇಳಿಕೆಗಳು, ಬರಗಾಲ ಬರ್ಲತ್ ರೈತರು ಬಯಸ್ತಾರಂತ ಇನ್ನ ಎಂತ ದುರಂತ. 5 ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ ಅನ್ನುವಂಥದ್ದು ನಾ ಅವಾಗ ಹೇಳಿಲ್ಲಲ್ಲ, ಶಿವಾನಂದ ಪಾಟೀಲ್ರಿಗೆ 5 ಕೋಟಿ ರೂಪಾಯಿ ಕೊಡ್ತೀನಿ, ಅವ್ರ ಆತ್ಮಹತ್ಯೆ ಮಾಡ್ಕೊಳ್ಳಿ ಹೇಳಿನ ಅವಾಗ. ಈಗಲೂ ರೈತರ ಬರ್ಲತ್ತ ಬಯಸ್ತಾರಂತಂದ್ರ ಇದು ಎಷ್ಟು ದುರಂತ. ಅದು ಆ ಮನುಷ್ಯ ಮಾತಾಡಬಾರ್ದು, ಒಬ್ಬ ಮಂತ್ರಿಯಾಗಿ ಜವಾಬ್ದಾರಿ ತಗೊಂಡು ಸಿದ್ದರಾಮಯ್ಯನವ್ರು ಕ್ರಮ ತಗೋಬೇಕಿತ್ತು, ಅವ್ರ ಮೇಲೆ ಆಕ್ಷನ್ ಮಾಡ್ಬೇಕು. ಇಲ್ಲಾಂದ್ರೆ ಏನ್ ಬಾಯಿಗೆ ಬಂದಂಗ ಮಾತಾಡ ರೈತರ ಬಗ್ಗೆ ಇಟ್ಟು ಹಗುರವಾಗಿ ಯಾರು ಯಾವ ರೈತ ಬಯಸ್ತಾನ, ಮಾಡು ನೋಡ್ಕೋತ ಕೂತಿರ್ತಾನ ರೈತ, ಯಾವಾಗ ಮಳೆ ಆಗ್ತಿರ್ತಾನ ಅಂತ ಕಾಯ್ಕೋತ ಕೂತಿರ್ತಾನ.
ಅವ್ರ ಹೇಳಿಕೆ
ಎಷ್ಟು ಎಷ್ಟು ದೇವರುಗಳಿಗೆ ಹೋಗಿ ಹರಕೆ ಹೊತ್ತಾನ, ನಮ್ಮ ಮಳೆ ಆಗ್ಲಪ್ಪ, ಬೆಳೆ ಚಲೋ ಬರ್ಲತ್ತ. ಸಮರ್ಥನೆ ಅವರು ಕಾಂಗ್ರೆಸ್ನ ಹೈಕಮಾಂಡು ಇದಕ್ಕೆ ಉತ್ತರ ಹೇಳ್ಬೇಕು. ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ ಹೇಳ್ಬೇಕು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೇಳ್ಬೇಕು. ಈ ರೀತಿ ಇಂಥ ಮಂತ್ರಿ ಇಟ್ಕೊಂಡು ನೀವು ಹೆಂಗೆ ಸರ್ಕಾರ ನಡೆಸ್ತಾರೆ ಆಗ್ಬೇಕು. ಅವ್ರು ರಾಜೀನಾಮೆ ಕೊಡೋದು ಕೊಡಪೈಕಿ ಹಾಕಿರಕ್ಕೆ ಅವರೆಲ್ಲ ಅಡ್ಜಸ್ಟ್ಮೆಂಟ್ ಅದಾರ. ಇವ್ರದ್ದು ತೆಗೆದ್ರ ಅವ್ರು ಹುಳಕ್ ತೆಗಿತಾರೆ, ಅವ್ರದ್ದು ತೆಗೆದ್ರೆ ಇವ್ರು ತೆಗಿತಾರೆ. ಎರಡು ಅಡ್ಜಸ್ಟ್ಮೆಂಟು. ಇಲೆಕ್ಷನ್ದಾಗೂ ಅಡ್ಜಸ್ಟ್ಮೆಂಟ್. ಆ ಜೋಡಿ ಎತ್ತುಗಳು ಈ ಜೋಡಿ ಎತ್ತುಗಳಿಗೆ ಏನು ಹೇಳ್ಯಾವ ಅಂದ್ರೆ, ನೀವು ಒಂದೇನ ತೆಗೆದ್ರೆ ನೀವು 100 ಅದ ಅಂತ ಹೇಳ್ಯಾರ. ಅದಕ್ಕೆ
ಸರ್, MB Patil ತಮಗೆ ಟಿಪ್ಪು ಸುಲ್ತಾನ್ ಅಂತ, ಮೂರನೇ ಟಿಪ್ಪು ಸುಲ್ತಾನ್ ಅಂತಾರೆ.
ಅವರೇ ಔರಂಗಜೇಬ್ ಅದಾರ MB Patil.
Like, share ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.